ಇರುತ್ತೆ, ಎಷ್ಟು ತಿಳ್ಕೊಳ್ಳೋದಿರುತ್ತೆ ಪೋಷಕರು ಅಂತ, ಆಯಿತಾ? ಸೊ ಪ್ರತಿಯೊಂದು ಮಗುವಿನ ತನ್ನದೇ ಆದ ಕೆಲವು ಸಾಮರ್ಥ್ಯಗಳನ್ನು ಹೊಂದಿರುತ್ತೆ, ಅದನ್ನು ಅರ್ಥ ಮಾಡ್ಕೋಬೇಕು. ಆಟ ಆಡೋದ್ರಲ್ಲೋ, ಸಂಗೀತದಲ್ಲೋ, ಚಿತ್ರಕಲೆಯಲ್ಲೋ, ಸಾಮಾಜಿಕ ಕೌಶಲ್ಯದಲ್ಲೋ ಅಥವಾ ಕ್ರಿಯೇಟಿವಿಟಿ ಫೀಲ್ಡಲ್ಲಿ ಇರುತ್ತೆ. ಕಲಿಕೆಯಲ್ಲಿ ಸಮಸ್ಯೆಗಳಿದ್ದರೆ ಅದರ ಕುರಿತು ಅತಿಯಾದ ಟೀಕೆಗಳನ್ನು ಮಾಡದೆ ಇತರ ಸಮವಯಸ್ಕ ಮಕ್ಕಳ ಸಾಮರ್ಥ್ಯದೊಂದಿಗೆ ಈ ಮಕ್ಕಳನ್ನು ನಾವು ಕಂಪೇರ್ ಮಾಡಬಾರ್ದು, ತುಲನೆ ಮಾಡಬಾರ್ದು, ವ್ಯಂಗ್ಯವಾಗಿ ಮಾತಾಡಬಾರ್ದು. ಹಾಗೆ ಮಕ್ಕಳ ಆತ್ಮಸ್ಥೈರ್ಯವನ್ನು ಹೆಚ್ಚಿಸುವಂತಹ ಕೆಲಸವನ್ನು ಮಾಡಬೇಕು. ಅವರಲ್ಲಿರೋದನ್ನು ಒಳ್ಳೆಯದನ್ನು ಗುರುತಿಸಿ ಅವರ ಬೆನ್ನು ತಟ್ಟಬೇಕು. ಬೆನ್ನು ತಟ್ಟೋದು ತುಂಬ ಇಂಪಾರ್ಟೆಂಟ್. ಕಾಲು ಎಳೆಯೋಕೆ ಸಾವಿರಾರು ಜನ ಇದ್ದಾರೆ, ಆದರೆ ಬೆನ್ನು ತಟ್ಟೋಕೆ ಕೆಲವರೇ ಮಾತ್ರ ಇರೋದು. ಆ ಕೆಲವರು ನಾವಾಗಬೇಕು, ಕೆಲವರು ನೀವಾಗಬೇಕು. ಸಿ ನಾವೆಲ್ಲರೂ ಈ ಸಮಾಜನೇ ಕಾಲೆಳೆಯುತ್ತೆ ಬೆಳಿಬೇಕಾದ್ರೆ ಅಂತಾರೆ. ಯಾರಾದರೂ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅಂದರೆ ಬೆನ್ನು ತಟ್ಟಬೇಕು, ಪ್ರೋತ್ಸಾಹ ಕೊಡಬೇಕು. ಆಗ ಆ ವ್ಯಕ್ತಿಯ ಮನಸ್ಸಲ್ಲಿ ನಮ್ಮ ಬಗ್ಗೆನೂ ಒಂದು ಪ್ರೀತಿ ಇರುತ್ತೆ. ಆ್ಯಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ನಮಗೂ ಒಂದು ಸಮಾಧಾನ, ಒಂದು ಒಳ್ಳೆ ಕೆಲಸಕ್ಕೆ ನಾನು ಬೆನ್ನು ತಟ್ಟಿದ್ದೀನಿ ಅಂತ. ನಮಸ್ತೆ. ಸ್ಕೂಲ್ ಫೋಬಿಯಾ, ಶಾಲೆ ನಾವಲ್ಲೆ, ಬರ್ದಿರೋದು ಡಾಕ್ಟರ್ ಪಿ ವಿ ಭಂಡಾರಿ ಅವರು. ಸೊ ನಿನ್ನೆ ಮೊನ್ನೆ ಓದಂಥ ಚಾಪ್ಟರ್ ತಾರೆ ಜಮೀನ್ ಪರ್ನ ಕಂಟಿನ್ಯೂ ಮಾಡೋಣ. ಓಕೆ, ಫಸ್ಟು ನಾವು ಅವಿನಾಶ್ನ ಸ್ಟೋರಿ ನೋಡಿದ್ವಿ, I Q test ಬಗ್ಗೆ. ಸೆಕೆಂಡ್, ಆ ಥರ ಪ್ರಾಬ್ಲಮ್ಸ್ ಯಾಕೆ ಬರುತ್ತೆ ಅಂತ ನೋಡಿದ್ವಿ, ಅದಕ್ಕೆ ಏನು ಸೊಲ್ಯೂಷನ್ ಅಂತ ಇವತ್ತು ನೋಡೋಣ. ಸೊ ಈ ಥರ ಪ್ರಾಬ್ಲಮ್ ಇರೋ ಮಕ್ಕಳುಗಳಿಗೆ ಯಾವ ರೀತಿ ನಾವು ಅವ್ರಿಗೆ ಸೊಲ್ಯೂಷನ್ ಕಡೆಗೆ ಹೋಗಬೇಕು ಅಂದರೆ, ಮಗುವಿನ ಕಲಿಕೆಯ ಸಂದರ್ಭದಲ್ಲಿ ಓದುವಿಕೆ, ಬರೆಯುವಿಕೆ, ಆಲಿಸುವಿಕೆ, ಮಾತನಾಡುವಿಕೆ, ಗಣಿತದ ಉಪಯೋಗದಲ್ಲಿ ಏನಾದರೂ ತೊಂದರೆಗಳು ಕಂಡುಬಂದರೆ ಇಂತಹ ಸಂದರ್ಭದಲ್ಲಿ ಮಗುವು ಬಹಳ ಕಷ್ಟಪಟ್ಟು ಕಲಿಯುತ್ತಿದೆ ಅಂತ ತಂದೆ ತಾಯಿ ಅರ್ಥ ಮಾಡ್ಕೋಬೇಕು. ಶಿಕ್ಷಕರಿಗೆ ಅನಿಸಿದರೆ ಅಂತಹ ಮಕ್ಕಳಿಗೆ ವಿಶಿಷ್ಟ ಶಿಕ್ಷಣವನ್ನು ಕೊಡಿಸ್ಬೇಕು. ಓಕೆ, ಸೊ ಶಿಕ್ಷಕರ ಕರ್ತವ್ಯವೇನು, ಟೀಚರ್ಸ್ನ ರೆಸ್ಪಾನ್ಸಿಬಿಲಿಟಿ, ಟೀಚರ್ಸ್ ಡ್ಯೂಟಿ ಏನು ಮಕ್ಕಳ ಒಂದು ಎಜುಕೇಷನಲ್ಲಿ ಅಂತ ಹೇಳ್ತಿದ್ದಾರೆ. ಹೆಚ್ಚಿನ ಶಿಕ್ಷಕರಲ್ಲಿ ಈ ನಿರ್ದಿಷ್ಟ ಕಲಿಕಾ ತೊಂದರೆಗಳ ಬಗ್ಗೆ ಮಾಹಿತಿ ಬಹಳ ಕಡಿಮೆ ಇದೆ. ತುಂಬ ಜನ ಟೀಚರ್ಸ್ಗೆ ಗೊತ್ತಿಲ್ಲ ಏನು ಮಕ್ಕಳಲ್ಲಿ ಕಲಿಕಾ ನ್ಯೂನ್ಯತೆ ಅಂದರೆ ಏನು, ಏನು ಏನೆಲ್ಲ ಡ್ರಾಬ್ಯಾಕ್ಸ್ ಇದೆ, ಫೋರ್ ಟೈಪ್ಸ್ ಆಫ್ ಪ್ರಾಬ್ಲಮ್ಸ್ ಇದೆ ಅಂತ ನಾನೇನು ಹೇಳಿದೆ, ಆ ಫೋರ್ ಟೈಪ್ಸ್ ಆಫ್ ಪ್ರಾಬ್ಲಮ್ ಬಗ್ಗೆ ಟೀಚರ್ಸ್ಗೆ ಗೊತ್ತಿಲ್ಲ. ಓಕೆ, ಬಹಳಷ್ಟು ಟೀ ಟೀಚರ್ಸ್ಗೆ ಗೊತ್ತಿಲ್ಲ. ಭಾರತದ ಮುಂಬೈ ನಗರದಲ್ಲಿ ನಡೆದ ಒಂದು ಸಮೀಕ್ಷೆಯಲ್ಲಿ ತಿಳಿದು ಬಂದಿದೆ. ಭಾರತದಲ್ಲಿ ಮುಂಬೈಯಲ್ಲಿ ಟೀಚರ್ಸ್ಗಳಿಗೆ ಒಂದು ಟೆಸ್ಟ್ ಮಾಡಿದ್ರಂತೆ. ತುಂಬ ಜನ ಟೀಚರ್ಸು ಟೀಚರ್ಸ್ಗೇನೆ ಇದು ಗೊತ್ತಿಲ್ಲ ಅಂತ ಆ ಒಂದು ಸಮೀಕ್ಷೆಯಲ್ಲಿ ಅರ್ಥ ಆಗಿದೆ. ಓಕೆ, ರಿಸರ್ಚ್ ಮಾಡಿದ್ದಾರೆ, ಇದು ಟೀಚರ್ಸ್ಗೆ ನಾಲೆಜ್ ಇಲ್ಲ ಅಂತ. ಇದಕ್ಕೆ ಕಾರಣ ನಮ್ಮ ಶಿಕ್ಷಕರ ಶಿಕ್ಷಣ ಪದ್ಧತಿ ಮತ್ತು ಕ್ರಮ ಅಂತ ಹೇಳ್ತಿದ್ದಾರೆ. ಇದು ಸಾಮಾನ್ಯವಾಗಿ ಹತ್ತರಿಂದ ಹನ್ನೆರಡು ಮಕ್ಕಳಿಗೆ ಕಾಡುವಂಥ ಸಮಸ್ಯೆ, ಆದರೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಇಲ್ಲ. ಡಿ ಎಡಲ್ಲಿ ಮತ್ತು ಬಿ ಎಡಲ್ಲಿ ಶಿಕ್ಷಣ ಕ್ರಮ ಕ್ರಮದಲ್ಲಿ ಇದನ್ನು ಅಳವಡಿಸ್ಕೊಂಡಿಲ್ಲ. ಮಕ್ಕಳಿಗೆ ಕಲಿಸ್ಬೇಕಾದವ್ರಿಗೆ ಇದನ್ನು ಕಲಿಸಿಲ್ಲ. ಇದು ಟೀಚರ್ಸ್ ತಪ್ಪಲ್ಲ, ಟೀಚರ್ಸ್ ಏನು ಓದಿದಾರಲ್ವಾ ಬಿ ಎಡು ಡಿ ಎಡು, ಅದರಲ್ಲೇ ಈ ಕಾನ್ಸೆಪ್ಟ್ ಇಲ್ಲ. ಸೊ ಯಾರು ಶಿಕ್ಷಕರು ಮಕ್ಕಳನ್ನು ರೆಡಿ ಮಾಡ್ತಾ ಇದ್ದಾರೆ ಆ ಆ ವ್ಯಕ್ತಿಗೆ ಇದು ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದಾರೆ. ಓಕೆ, ಈ ಮಕ್ಕಳು ಬರೆಯುವಾಗ, ಓದುವಾಗ, ಶಾಲೆಯ ವಿವಿಧ ಚಟುವಟಿಕೆಗಳಲ್ಲಿ ಭಾಗವಹಿಸುವಾಗ ನಿರ್ದಿಷ್ಟ ಕಲಿಕಾ ತೊಂದರೆಯ ಚಿಹ್ನೆಗಳನ್ನು ಪ್ರಕಟ ಆಗ್ತಾ ಇರುತ್ತೆ. ಅದನ್ನು ಗಮನಿಸಬೇಕು, ಗುರುತಿಸಬೇಕು. ಸೊ ಇಂತಹ ಮಕ್ಕಳನ್ನು ಆರಂಭದ ಹಂತದಲ್ಲೇ ಗುರುತಿಸಿ ಅವರಿಗೆ ಪ್ರತ್ಯೇಕವಾದ ಪರಿಹಾರ ಶಿಕ್ಷಣವನ್ನು ನೀಡಬೇಕು. ನೀಡುವುದರ ಕುರಿತು ಪೋಷಕರೊಂದಿಗೆ ಚರ್ಚಿಸಬೇಕು. ಇದು ಶಿಕ್ಷಕರ ಕರ್ತವ್ಯ. ಈ ತೊಂದರೆಯ ಬಗ್ಗೆ ಸಕಾರಾತ್ಮಕವಾಗಿ ನಿಲುವು ಹೊಂದಿದ ಶಿಕ್ಷಕನಿಂದ ಮಗುವಿನ ಜೀವನ ಬದಲಾವಣೆ ಖಂಡಿತ ಸಾಧ್ಯ. ನೋಡಿ, ಟೀಚರ್ಸಿಂದ ಒಂದು ಮಗುವಿನ ಲೈಫ್ನ ಟ್ರಾನ್ಸ್ಫಾರ್ಮ್ ಮಾಡ್ಬೋದು. ಟೀಚರ್ ಅನ್ನೋದು ಒಂದು ಜಾಬ್ ಅಲ್ಲ, ಅದೊಂದು ರೆಸ್ಪಾನ್ಸಿಬಿಲಿಟಿ. ಸೊ ಎಷ್ಟೋ ಜನ ಮಕ್ಕಳ ಇವತ್ತಿನ ಒಂದು ಬ್ಲೂ ಪ್ರಿಂಟ್ ಹೆಚ್ಚು ಕೂತಿರೋದು ಟೀಚರ್ಸ್ಗಳಿಂದ. ಸೊ that ಟೀಚರ್ಸ್ಗಳ ಸಾಫ್ಟ್ವೇರ್ ಸರಿಯಾಗಿರಬೇಕು ಅಂತ ಹೇಳ್ತಿದ್ದಾರೆ. ಸೊ ಇಲ್ಲಿ ಮಕ್ಕಳ ಒಂದು ಬದಲಾವಣೆ ಸಾಧ್ಯ ಆಗುತ್ತೆ. ಅವ್ರ ಹತ್ರ ವಿಶೇಷವಾಗಿ ಗಮನ ಕೊಡಬೇಕು. ಇಂಥ ಮಕ್ಕಳು ಮಾಡುವ ತಪ್ಪುಗಳನ್ನು ನಾವು ನೆಗ್ಲೆಕ್ಟು ಮಾಡಬಾರ್ದು, ಎಲ್ಲರ ಮುಂದೆ ಅದನ್ನು ನಾವು ಬೈಲೂಬಾರ್ದು, ಅವ್ರಿಗೆ ಟಾಂಟ್ ಮಾಡಬಾರ್ದು. ಆದರೆ ಸರಿಯಾದ ಮಾರ್ಗದರ್ಶನವನ್ನು ನೀಡಬೇಕು. ಸಣ್ಣ ಸಣ್ಣ ಹಂತಗಳಲ್ಲೇ ವಿಂಗಡಿಸಿ ತಿಳಿ ಹೇಳಬೇಕು. ಆದ್ದರಿಂದ ಈ ಮಕ್ಕಳಿಗೆ ಬೇರೆ ಮಕ್ಕಳಿಗೆ ನೀಡುವ ಸಮಯಕ್ಕಿಂತ ಹೆಚ್ಚಿನ ಸಮಯವನ್ನು ನೀಡಬೇಕು. ಅದಕ್ಕಾಗಿ ಇಂತಹ ಮಕ್ಕಳಿಗೆ ಪರಿಹಾರ ಶಿಕ್ಷಣ ನೀಡುವುದು ಬಹಳ ಮುಖ್ಯವಾಗಿದೆ. Solution education. ಕೇವಲ ತಪ್ಪುಗಳನ್ನು ಎತ್ತಿ ತೋರಿಸುವ ನಮ್ಮ ಸಾಮಾನ್ಯ ಶಿಕ್ಷಣವು ನಮ್ಮ ತಪ್ ಮಕ್ಕಳ ತಪ್ಪುಗಳನ್ನೇ ಹೆಚ್ಚು ಎತ್ತಿ ತೋರಿಸುವಂತಹ ಸಾಮಾನ್ಯ ಶಿಕ್ಷಣ ಪದ್ಧತಿ ಏನಿದೆ ಅದೇ ಈ ಸಮಸ್ಯೆಗೆ ಕಾರಣ ಆಗಿದೆ. ಮಕ್ಕಳಿಗೆ ಓದಲು ಬರೆಯಲು ಪ್ರೇರಣೆ ಕಡಿಮೆ ಮಾಡ್ತಾ ಇದೆ. ಹಾಗಾಗಿ ಅವರಲ್ಲಿ ಆತ್ಮವಿಶ್ವಾಸ ಕುಗ್ಗುತ್ತಾ ಇದೆ. ಸೊ ಆದ್ದರಿಂದ ತಂದೆ ತಾಯಿಯರು, ಶಿಕ್ಷಕರು ಮೊದಲು ಈ ಮಕ್ಕಳಿಗೆ ಪ್ರೇರಣೆ ನೀಡಬೇಕು, ಪ್ರೋತ್ಸಾಹ ಕೊಡಬೇಕು ಅವರಿಗೆ, that's okay ಅಂತ. ಓಕೆ, ಸೊ ಒಂದೊಂದು ಮಗುವಿನ ತೊಂದರೆ ಒಂದೊಂದು ಬಗೆಯಲ್ಲಿರುತ್ತೆ. ಆದ್ದರಿಂದ ಒಂದೇ ಒಂದು ಪದ್ಧತಿಯ ಮೂಲಕ ಪಠ್ಯಕ್ರಮ ಬೋಧನೆ ಮಾಡೋಕೆ ಎಲ್ಲರೂ ಒಂದೇ ಥರ ಗ್ರಹಿಸಲ್ಲ. ಇದನ್ನು ನಾವು ವ್ಯಕ್ತಿಗತ ವೈಶಿಷ್ಟ್ಯದ ಮೇಲೆ ನಿರ್ಧರಿತ ಶಿಕ್ಷಣ ಕಾರ್ಯಕ್ರಮ, individualised educational programme, I I E P ಅಂತ ಕರೀತಾರೆ, ಇಂಡಿವಿಜುವಲ್ ಎಜುಕೇಷನಲ್ ಪ್ರೋಗ್ರಾಮ್ ಅಂತ ಕರೀತಾರೆ. ಸೊ ಇದನ್ನು ನಾವು ಮಕ್ಕಳಲ್ಲಿ ಮಾಡಬೇಕಾಗತ್ತೆ. ಓಕೆ, ಸೊ ಇದು ಹಂಚಿ ಹಾಕುವ ಅಂದರೆ ಇದು ಪ್ರತಿಯೊಂದು ಪೋಷಕರು ಮತ್ತು ಶಿಕ್ಷಕರು ತಿಳ್ಕೋಬೇಕು, ಇದನ್ನು ಹಂಚ್ಕೋಬೇಕು ನೀಟಾಗಿ ಅವ್ರ ಜವಾಬ್ದಾರಿಗಳನ್ನು. ಕಲಿಕಾ ನ್ಯೂನತೆ ಇರುವ ಮಕ್ಕಳ ತಂದೆ ತಾಯಿ ಕರ್ತವ್ಯ ಏನು ಅಂತ ಬಂದಾಗ ಅವರು ಬೇರೆ ಮಕ್ಕಳ ಜೊತೆ ಕಂಪೇರ್ ಮಾಡಬಾರ್ದು. ಅವರಿಗೆ ಓದಕ್ಕೆ ಬರ್ತಿಲ್ಲ ಅಂತ ಇವರು ಕೋಪ ಮಾಡಿಕೊಂಡು ಇವ್ರು ಫಸ್ಟ್ರೇಷನ್ ಮಾಡ್ಕೋಬಾರ್ದು. ಹಾಗೆ ಇವರು ಕೂಡ ಸರಿಯಾಗಿ ತಿಳ್ಕೋಬೇಕು, ಆ ಮಕ್ಕಳನ್ನ ಹೇಗೆ ನಾನು ಶಿಫ್ಟ್ ಮಾಡಬೇಕು ಅನ್ನೋ ಜ್ಞಾನ ಪೇರೆಂಟ್ಸಿಗೆ ಬೇಕು. ಸೊ ಅಫ್ಕೋರ್ಸ್ ನಮ್ಮ ಪೇರೆಂಟ್ಸ್ ಕ್ಲಾಸಸ್ ನಡೀತಾ ಇರುತ್ತೆ, ಎಷ್ಟು ತಿಳ್ಕೊಳ್ಳೋದಿರುತ್ತೆ ಪೋಷಕರು ಅಂತ, ಆಯಿತಾ? ಸೊ ಪ್ರತಿಯೊಂದು ಮಗುವಿನ ತನ್ನದೇ ಆದ ಕೆಲವು ಸಾಮರ್ಥ್ಯಗಳನ್ನು ಹೊಂದಿರುತ್ತೆ, ಅದನ್ನು ಅರ್ಥ ಮಾಡ್ಕೋಬೇಕು. ಆಟ ಆಡೋದ್ರಲ್ಲೋ, ಸಂಗೀತದಲ್ಲೋ, ಚಿತ್ರಕಲೆಯಲ್ಲೋ, ಸಾಮಾಜಿಕ ಕೌಶಲ್ಯದಲ್ಲೋ ಅಥವಾ ಕ್ರಿಯೇಟಿವಿಟಿ ಫೀಲ್ಡಲ್ಲಿ ಇರುತ್ತೆ. ಕಲಿಕೆಯಲ್ಲಿ ಸಮಸ್ಯೆಗಳಿದ್ದರೆ ಅದರ ಕುರಿತು ಅತಿಯಾದ ಟೀಕೆಗಳನ್ನು ಮಾಡದೆ ಇತರ ಸಮವಯಸ್ಕ ಮಕ್ಕಳ ಸಾಮರ್ಥ್ಯದೊಂದಿಗೆ ಈ ಮಕ್ಕಳನ್ನು ನಾವು ಕಂಪೇರ್ ಮಾಡಬಾರ್ದು, ತುಲನೆ ಮಾಡಬಾರ್ದು, ವ್ಯಂಗ್ಯವಾಗಿ ಮಾತಾಡಬಾರ್ದು. ಹಾಗೆ ಮಕ್ಕಳ ಆತ್ಮಸ್ಥೈರ್ಯವನ್ನು ಹೆಚ್ಚಿಸುವಂತಹ ಕೆಲಸವನ್ನು ಮಾಡಬೇಕು. ಅವರಲ್ಲಿರೋದನ್ನು ಒಳ್ಳೆಯದನ್ನು ಗುರುತಿಸಿ ಅವರ ಬೆನ್ನು ತಟ್ಟಬೇಕು. ಬೆನ್ನು ತಟ್ಟೋದು ತುಂಬ ಇಂಪಾರ್ಟೆಂಟ್. ಕಾಲು ಎಳೆಯೋಕೆ ಸಾವಿರಾರು ಜನ ಇದ್ದಾರೆ, ಆದರೆ ಬೆನ್ನು ತಟ್ಟೋಕೆ ಕೆಲವರೇ ಮಾತ್ರ ಇರೋದು. ಆ ಕೆಲವರು ನಾವಾಗಬೇಕು, ಕೆಲವರು ನೀವಾಗಬೇಕು. ಸಿ ನಾವೆಲ್ಲರೂ ಈ ಸಮಾಜನೇ ಕಾಲೆಳೆಯುತ್ತೆ ಬೆಳಿಬೇಕಾದ್ರೆ ಅಂತಾರೆ. ಯಾರಾದರೂ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅಂದರೆ ಬೆನ್ನು ತಟ್ಟಬೇಕು, ಪ್ರೋತ್ಸಾಹ ಕೊಡಬೇಕು. ಆಗ ಆ ವ್ಯಕ್ತಿಯ ಮನಸ್ಸಲ್ಲಿ ನಮ್ಮ ಬಗ್ಗೆನೂ ಒಂದು ಪ್ರೀತಿ ಇರುತ್ತೆ. ಆ್ಯಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ನಮಗೂ ಒಂದು ಸಮಾಧಾನ, ಒಂದು ಒಳ್ಳೆ ಕೆಲಸಕ್ಕೆ ನಾನು ಬೆನ್ನು ತಟ್ಟಿದ್ದೀನಿ ಅಂತ ಅಲ್ವಾ? ತುಂಬ ಇಂಪಾರ್ಟೆಂಟ್ ಅದು. ರೀಸೆಂಟಾಗಿ ನಾನೇನು ಶಿಕ್ಷಣ ತಜ್ಞರ ಹತ್ರ ಮಾತಾಡ್ತಾ ಇದ್ದೆ. ಸೀರಿಯಸ್ಲಿ ನನಗೆ ನನಗೇನು ಬೆಸ್ಟ್ ಸಿಗುತ್ತೆ ನಾನು ಎಲ್ರಿಗೂ ಶೇರ್ ಮಾಡ್ತೀನಿ. ಲೈಕ್ ಅದೇನಾದರೂ ಆಗಿರಲಿ, ಅವ್ರಿಗೆ ಯೂಸ್ ಆಗುತ್ತೆ, ಇವ್ರಿಗೆ ಯೂಸ್ ಆಗುತ್ತೆ, ಮಾಡ್ಕೊಳ್ಳಿ. ಬಟ್ ಅದೆಲ್ಲೂ ಪ್ರಾಬ್ಲಮ್ ಆಗಬಾರ್ದು, ಆ ಥರದ್ದಿದ್ದರೆ ನಾನು ಶೇರ್ ಮಾಡ್ತೀನಿ, ನಾನು ಫಸ್ಟ್ ತಿಳ್ಕೊಂಡು. ಸೊ ಇದು ನನಗೆ ಈ ಈ ಶಿಕ್ಷಣ ಪದ್ಧತಿ ತಿಳ್ಕೊಂಡ್ಮೇಲೆ ನಾನು ನಮ್ಮ ಕ್ಲಾಸ್ಗಳಲ್ಲಿ ಅನೌನ್ಸ್ ಮಾಡಿದೆ. ಸುಮಾರು ಜನ ಇವಾಗ ಪೇರೆಂಟ್ಸ್ ಪ್ರಿಪೇರ್ ಆಗ್ತಾ ಇದ್ದಾರೆ ಅವ್ರ ಮಕ್ಳುಗಳಿಗೆ. ಸೊ ಇದನ್ನು ನಮ್ಮ ಒಂದು ಎಜುಕೇಷನ್ ಸಿಸ್ಟಮಲ್ಲಿ ಇನ್ಕ್ಲೂಡ್ ಮಾಡ್ಕೊಳ್ಳೋಕ್ಕೂ ಕೂಡ ಮಾತುಕತೆ ನಡೀತಾ ಇದೆ. ಏನಕ್ಕೆ ಅವಾಗ ಅವ್ರು ಹೇಳಿದ್ರಂತೆ, ಇದನ್ನು ಎಷ್ಟೋ ಜನಕ್ಕೆ ಹೇಳಿದ್ದೀವಿ, ಹಾಂ ಮಾಡೋಣ ಮಾಡೋಣ, ಇದು ಸೂಪರ್ ಆಗಿದೆ ಅಂತ ಹೇಳ್ತಾರೆ. ಬಟ್ ಇದನ್ನು ಕೇಳ್ಕೊಂಡು ಹೋಗಿ ಇದಕ್ಕೊಂದು ಒಂದು ಪ್ರೋಗ್ರಾಮ್ ರೆಡಿ ಮಾಡಿ ಇದನ್ನು ಹಿಂಗೆ ಮಾಡೋಣ ಹಿಂಗೆ ಮಾಡೋಣ, ಖಂಡಿತ ಪರಿಚಯ ಮಾಡಿಸೋಣ ಅಂತ ಅಷ್ಟು ಯಾರೂ ಹೇಳಲ್ಲ. ಬಟ್ ಹೇಳ್ತಾರೆ ಅಂತ ಅಂದರೆ ಲೈಕ್ ಎಷ್ಟು ಸ್ಪ್ರೆಡ್ ಮಾಡೋದಿದೆ ಅಂತ ಹೇಳಿ ಅವ್ರು ಹೇಳಿದ್ರಂತೆ. ಒಂದು ಸ್ಪೆಷಲ್ ವ್ಯಕ್ತಿತ್ವ ಅಂತ ನನಗೆ ಅನ್ನಿಸ್ತು ಅಂತ ಅವ್ರು ಹೇಳಿದ್ರಂತೆ. ನಾನು ನನ್ನ ಬಗ್ಗೆ ಹೊಗಳ್ಕೊಳ್ತಾ ಇಲ್ಲ, ಆದರೆ ಇದು ನಿಜವಾಗ್ಲೂ ನಾವೆಲ್ಲರೂ ಮಾಡಬೇಕಾಗಿರೋದು. ಒಳ್ಳೆ ಕಾರ್ಯಕ್ಕೆ ನಾವು ನಮ್ಮ ಕೈಲಿ ಮಾಡೋಕ್ಕಾಗ್ತಿಲ್ಲ, ಅಟ್ಲೀಸ್ಟ್ ಬೆನ್ನು ತಟ್ಟೋಣ, ಪ್ರೋತ್ಸಾಹ ಮಾಡೋಣ. ಮತ್ತೆ ಕೇಳಿಸ್ಕೊಳ್ಳಿ, ಕಾಲು ಎಳೆಯೋಕೆ ಸಾವಿರಾರು ಜನ ಇದ್ದಾರೆ, ಬೆನ್ನು ತಟ್ಟೋಕ್ಕೆ ಜಾಸ್ತಿ ಜನ ಇಲ್ಲ. ಆ ಒಂದು ಬೆನ್ನು ತಟ್ಟೋ ಅಂಥ ಸಂಖ್ಯೆನ ಹೆಚ್ಚು ಮಾಡಬೇಕು. ಅದ್ರ ಕೆಲಸ ನಾವು ನೀವು ಎಲ್ಲರೂ ಮಾಡಬೇಕು. ಒಳ್ಳೆ ಕೆಲಸ ಮಾಡ್ತಿದ್ದಾರೆ ಅಂದರೆ ಬೆನ್ನು ತಟ್ಟೋಣ ಕಾಲು ಎಳೆಯೋಕ್ಕಿಂತ. ಓಕೆ, ಸೊ ಮಕ್ಕಳೊಂದಿಗೆ ಮಾತಾಡಬೇಕು, ಮಕ್ಕಳೊಂದಿಗೆ ಆಟ ಆಡಬೇಕು, ಸರಳವಾಗಿ ವಿಚಾರಗಳನ್ನು ಅರ್ಥ ಮಾಡಿಸ್ಬೇಕು. ಶಿಕ್ಷಣದ ಮಹತ್ವದ ಪಾತ್ರ ತಂದೆ ತಾಯಿದು ಆಗಿರುತ್ತೆ. ಹಾಗಾಗಿ ನ್ಯೂನ್ಯತೆ ಇರುವ ಮಕ್ಕಳ ಪೋಷಕರು ಶಾಲೆಯ ಶಿಕ್ಷಕರೊಂದಿಗೆ ಯಾವಾಗಲೂ ನಾವು ಸಂಪರ್ಕದಲ್ಲಿರಬೇಕು. ಹಾಗೆ ಮಕ್ಕಳು ಕಲಿಕೆಯ ದೃಷ್ಟಿಯಿಂದ ಈ ನ್ಯೂನ್ಯತೆಯನ್ನು ಕಡಿಮೆ ಮಾಡ್ಕೊಳ್ಳೋಕೆ ದಯವಿಟ್ಟು ನೀವು ಸೈಕ್ಯಾಟ್ರಿಸ್ಟ್ ಹತ್ರ, ಮನಃಶಾಸ್ತ್ರ ತಜ್ಞರ ಹತ್ರ ಹೋಗಿ ಸಲಹೆನ ತಗೊಳ್ಳೋದು ಒಳ್ಳೆಯದು ಅಂತ ಹೇಳ್ತಾ ಇದ್ದಾರೆ. ಓಕೆ, ಸೊ ಎಷ್ಟು ಚೆಂದ ಇದೆ ಅಲ್ವಾ? ನಮಗೆ ಗೊತ್ತಿಲ್ಲದೆ ಏನೇನೆಲ್ಲ ಮಿಸ್ಟೇಕ್ ಮಾಡಿಬಿಡ್ತೀವಿ. ಆ್ಯಂಡ್ ಸೀರಿಯಸ್ಲಿ ನಾನು ನಿಮಗೆ ಹೇಳೋದು, ನಿಮ್ಮ ಮಕ್ಕಳು ಈಸಿ ಟಿಪ್ಸ್ ಹೇಳಲ್ಲ ನಾನು. ನಿಮ್ಮ ಮಕ್ಕಳಲ್ಲಿ ನೆಗೆಟಿವ್ ಗುಣನೂ ಇದೆ, ಪಾಸಿಟಿವ್ ಗುಣನೂ ಇದೆ. ಓಕೆ, ಎರಡೂ ಇಟ್ಕೊಳ್ಳೋಣ. ನೆಗೆಟಿವ್ ಗುಣ ಏನು ಅಂತ ಬಂದಾಗ ಕೋಪ ಇದೆ. ಪಾಸಿಟಿವ್ ಗುಣ ಏನು ಅಂತಂದರೆ ಆ್ಯಕ್ಟಿವ್ ಇದ್ದಾರೆ, ಚೆನ್ನಾಗೆಲ್ಲ ಆಟ ಆಡ್ತಾರೆ, ಈ ಥರ ಏನೋ ಒಂದು ಗುಣ ಇರುತ್ತೆ ಅಂದ್ಕೊಳ್ಳಿ. ನೀವು ಹೇಳಿದ್ದನ್ನು ಏನಾದರೂ ಹೆಲ್ಪ್ ಕೇಳಿದ್ರೆ ಮಾಡ್ತಾರೆ. ಓಕೆ, ಯಾರಿಗೂ ಆಟ ಸಾಮಾನು ಕೊಡಲ್ಲ, ಈ ಥರ ಏನೋ ಒಂದು ಇರುತ್ತೆ ಪಾಸಿಟಿವ್ ಆ್ಯಂಡ್ ನೆಗೆಟಿವ್. ನೀವು ಯಾರ ಹತ್ರನಾದರೂ ನಿಮ್ಮ ಮಕ್ಕಳನ್ನ ಪರಿಚಯ ಮಾಡುವಂಥ ಸಮಯದಲ್ಲಿ ನಿಮ್ಮ ಮಕ್ಕಳಲ್ಲಿರುವಂತಹ ಬೆಸ್ಟ್ ಥಿಂಗ್ಸ್ನ ಪರಿಚಯ ಮಾಡಿ. ಓಕೆ, ಅಂದರೆ ಅವ್ನು ಎಷ್ಟು ಡಿಸಿಪ್ಲಿನ್ ಗೊತ್ತಾ, ಅವ್ನು ಎಲ್ಲರನ್ನೂ ಎಷ್ಟು ಚೆನ್ನಾಗಿ ಮಾತಾಡಿಸ್ತಾನೆ ಗೊತ್ತಾ, ಅವ್ನು ಎಲ್ರಿಗೂ ತುಂಬ ರೆಸ್ಪೆಕ್ಟ್ ಮಾಡ್ತಾನೆ, ಇಲ್ಲ ಅವನು ಏನು ಡಿಸ್ಟರ್ಬ್ ಮಾಡೋದಿಲ್ಲ ಅವನು ಯಾರನ್ನೂ ಕೂಡ, ಆ್ಯಂಡ್ ನನಗೆ ಭಾಳ ಹೆಲ್ಪ್ ಮಾಡ್ತಾನೆ, ತುಂಬ ಸಪೋರ್ಟ್ ಮಾಡ್ತಾನೆ, ಆ್ಯಂಡ್ ಮೆಮೊರಿ ಪವರ್ ಚೆನ್ನಾಗಿದೆ ಅವನಿಗೆ, ಓದೋದ್ರಲ್ಲೂ ಚೆನ್ನಾಗಿದ್ದಾನೆ, ಆಟದಲ್ಲೂ ಚೆನ್ನಾಗಿದ್ದಾನೆ, ಎಲ್ಲದರಲ್ಲೂ ಚೆನ್ನಾಗಿದ್ದಾನೆ ಅವನು. ಈ ಥರ ಒಳ್ಳೆ ಒಳ್ಳೆ ವಿಚಾರಗಳನ್ನೇ ನಾವು ಮಕ್ಕಳ ಮುಂದೆ ಮಾತಾಡಬೇಕು. ಅಂದರೆ ಬೇರೆಯವ್ರಿಗೆ ಪರಿಚಯ ಮಾಡಿಸ್ಬೇಕಾದ್ರೆ ಯಾವಾಗ ನಾವು ಅವರ ನ್ಯೂನ್ಯತೆ ಬಗ್ಗೆ ಮಾತಾಡಬೇಕು ಅಂದರೆ, ನಿನಗೆ ಈ ಪ್ರಾಬ್ಲಮ್ ಇದೆ ಅಂತ ಅನ್ಬಾರ್ದು. ಆ ಪ್ರಾಬ್ಲಮ್ನ ಆ ಪ್ರಾಬ್ಲಮ್ ಇದ್ದರೆ ಏನು ನಮಗೆ ಎಫೆಕ್ಟ್ ಆಗುತ್ತೆ ಅನ್ನೋ ಕಾನ್ಸಿಕ್ವೆನ್ಸ್ನ ಮಕ್ಕಳಿಗೆ ನಿಧಾನವಾಗಿ ಅರ್ಥ ಮಾಡಿಸ್ಬೇಕು. ಓಕೆ, ಏನೋ ತಪ್ಪು ಮಾಡ್ತಾರೆ, ಏ that's okay, ಪರವಾಗಿಲ್ಲ, ಅಳಿಸ್ಬಿಟ್ಟು ಬರೀ ಕಂದ, ರಬ್ಬರ್ ಇರೋದೇ ಅಳ್ಸೋಕ್ಕೆ, ಈ ಥರ ಹೇಳಬೇಕು. ತಪ್ಪು ಮಾಡೇನೇ ಕಲಿಯೋಕ್ಕಾಗತ್ತೆ, ತಪ್ಪು ಮಾಡು ಕಲಿ ಅಂತ ಹೇಳಬೇಕು. ಏನೋ ತಪ್ಪು ಮಾಡಿದ ತಕ್ಷಣ ಅದು ದೊಡ್ಡ ಕ್ರೈಮ್ ಅನ್ಕೊಂಬೇಡ, ಕಲಿತಾ ಇದೆಯಾ ನೀನು ನಿನ್ನ, ನಾವು ದೊಡ್ಡೋರಾದ್ಮೇಲೂ ತಪ್ಪು ಮಾಡ್ತಾ ಇರ್ತೀವಿ, ಸೊ that ಕಲಿ, ಟೆನ್ಷನ್ ತೊಗೊಂಬೇಡ. ನಿಂಗೇನಾದ್ರು ಕ್ವೆಶನ್ ಕೇಳಬೇಕನ್ಸುತ್ತಾ ಕೇಳು, ನಾವು ತಪ್ಪು ಮಾಡಿದಾಗ ನಮಗೂ ಹೇಳು, ನೋಡಿ ಇದನ್ನು ತಪ್ಪು ಮಾಡ್ತಾ ಇದ್ದೀರಾ ಅಂತ ಹೇಳು. ಈ ಫ್ರೀಡಮ್ ಕೊಟ್ಟಾಗ ಮಕ್ಕಳಲ್ಲಿ ಆ ಮೆಚುರಿಟಿ ಡೆವಲಪ್ ಆಗುತ್ತೆ. ಮಗು ಮಗು ಥರ ಇರು ಅಂತ ಹೇಳಬೇಡಿ, ಆಯಿತಾ? ಆ ಮಗು ನಮ್ಮ ಕಣ್ಣಿಗೆ ಮಗು ಕಾಣಿಸ್ಬೋದು, ಬಟ್ ಅದರ I Q level ಯಾವ ಲೆವೆಲ್ ಇದೆ, ಅದರ ಆತ್ಮ ಎಷ್ಟು ಹಳೇದು ಯಾರಿಗೂ ಗೊತ್ತು. ಓಕೆ, ಸೊ ರೆಸ್ಪೆಕ್ಟ್ ಮಾಡಬೇಕು ನಾವು ಅದನ್ನು. ಇದು ತುಂಬ ಇಂಪಾರ್ಟೆಂಟ್. Because ನಾನು ಇದನ್ನು ಈವನ್ ನಾನು ಏನು ಹೇಳ್ತೀನಿ, ಖಂಡಿತ ಮಕ್ಕಳ ಮೇಲೆ, ನನ್ನ ಮಗು ಮೇಲೂ ನಾನು ಇದನ್ನು ಏನು ಹೇಳ್ತಾರೆ ಇಂಪ್ಲಿಮೆಂಟ್ ಮಾಡ್ತೀನಿ. ಅವನೇನೇ ಈಗ ನಾನು ಅವನಿಗೆ ರೈಮ್ಸ್ ಹೇಳ್ಕೊಡ್ತಾ ಇರ್ತೀನಿ. ರೈಮ್ಸ್ ಹೇಳ್ಕೊಡ್ಬೇಕಾದ್ರೆ ಅವನು ಒಂದು ಖುಷಿಯಾಗಿ ಹೇಳ್ತಾನೆ, ಎರಡು ಖುಷಿಯಾಗಿ ಹೇಳ್ತಾನೆ, ಮೂರನೇದರಲ್ಲಿ ಆಟ ಆಡ್ಕೊಂಡು ಬಾಯಲ್ಲಿ ಕೂತ್ಕೋ ಕಲ್ತ್ಕೋ, ನಾನು ಹೇಳ್ಕೊಡ್ತಿದ್ದೀನಲ್ವಾ, ಇದನ್ನು ಯಾವುದೂ ಹೇಳಲ್ಲ, ಸಾಕ ನಿಂಗೆ, ಈ ಎರಡು ರೈಮ್ ಸಾಕನ್ಸ್ತಿದ್ಯಾ? ಹ್ಞೂ ಅಂತ. ಸರಿ, ನೀನು ಆಟ ಆಡ್ಕೊಂಡೇ ಹೇಳು, ನಾನು ಓದ್ತಾ ಇರ್ತೀನಿ, ನೀನು ಆಟ ಆಡ್ಕೊಂಡು ಹೇಳು ಅಂತೀನಿ. ಅವ್ನು ಆಟ ಆಡ್ಕೊಂಡು ಆಟ ಆಡ್ಕೊಂಡು ಹೇಳೋದನ್ನು ಹೇಳೋದನ್ನು ಹೇಳ್ತಾ ಇರ್ತಾನೆ. ಇನ್ ಕೇಸ್ ಅವನು ಹೇಳೋದನ್ನು ಸ್ಟಾಪ್ ಮಾಡಿಬಿಟ್ರೆ, ಸರಿ ಕಂದ ನೀನು ಆಟ ಆಡ್ತಾರು, ನಾನೇ ರೈಮ್ಸ್ ಓದ್ತೀನಿ ಅಂತ ಅವ್ನು ಆಟ ಆಡ್ತಿರ್ತಾನೆ, ನಾನು ರೈಮ್ಸ್ ಓದ್ತಾ ಇರ್ತೀನಿ. ಅಟ್ಲೀಸ್ಟ್ ಕೇಳಿಸ್ಕೊಳ್ತಾ ಇರ್ತಾನೆ. ನಾನು ಬೇಕಂತ ತಪ್ಪು ಮಾಡ್ತೀನಿ, ಆಗ ಅವನೇ ಸರಿ ಮಾಡ್ತಾನೆ. ಆಮೇಲೆ ಇದೇನೋ ನಂಗೆ ಗೊತ್ತಾಗ್ತಾ ಇಲ್ಲ ಈ ಲೈನು ಅಂತೀನಿ, ಅವಾಗ ಅವ್ನು ಹೇಳ್ಕೊಡ್ತಾನೆ. ಸೊ that ಈ ಥರ ನಾವು ಲರ್ನಿಂಗ್ ಮಾಡಿಸ್ಬೋದು. ಅದಾದಮೇಲೆ ನಾನು ಮನೇಲಿ ಏನು ಮಾಡ್ತೀನಿ, ಅಮ್ಮ ಅಪ್ಪ ಬೇರೆಯವರೆಲ್ರಿಗೂ ನಿಲ್ಸ್ಕೊಂಬಿಟ್ಟು ಟೀಚರ್ ಟೀಚರ್ ಆಟ ಆಡೋಣ ಅಂತ ಹೇಳಿ ನೀನು ಹೇಳ್ಕೊಡು, ನಾವೆಲ್ಲ ಹೇಳ್ತೀವಿ ಅಂತ ಹಿಂಗೆ ಕೂತ್ಕೋತೀವಿ. ಅವ್ನು ಹೇಳ್ಕೊಡ್ತಾನೆ, ನಾವು ವಾಪಸ್ ಅವನಿಗೆ ಆ ರೈಮ್ಸ್ನ ಹೇಳ್ತೀವಿ, ತಪ್ಪು ತಪ್ಪು ಹೇಳ್ತೀವಿ, ಅವ್ನು ಮತ್ತೆ ಸರಿ ಮಾಡ್ತಾನೆ ನಮ್ಮನ್ನು, ಓಕೆ ಸರ್ ಓಕೆ ಓಕೆ ಅಂತ. ಸೊ ಈ ಥರ ಮಕ್ಕಳಿಗೆ ನಾವು ನಾವು ಮಕ್ಕಳಾಗಿ ಕಲಿಬೇಕು. ಓಕೆ, ಅವ್ನು ಎಷ್ಟೋ ಸಲ ತಪ್ಪು ಮಾಡಿದಾಗ ನಾನೇ ಲೈನ್ ಹಾಕ್ಕೋತೀನಿ ಅಂತ ಲೈನ್ ಹೆಂಗೆಂಗೋ ಹಾಕ್ಕೋತಾನೆ. ಓಕೆ ಆಯಿತು ಹಾಕೋ, ಆಮೇಲೆ ಖಂಡಿತ ಹಾಕ್ಕೋಬೋದು ಕಂದ, ಈಗ ನಿನಗೆ ಒಂಚೂರು ಅದನ್ನ ಇಟ್ಕೊಳ್ಳೋಕೆ ಬರ್ತಿಲ್ಲ, ಹೇಳ್ಕೊಡ್ತೀನಿ, ಒಂದು ಲೈನ್ ಹಾಕೋದು ಹೇಳ್ಕೊಡ್ತೀನಿ, ನೀನೇ ಹಾಕೋ, ಕೊಡಿಲೆ ನಾನು ಹಾಕ್ಕೊಡ್ತೀನಿ, ನೀನು ಅದು ಮಾಡ್ತೀಯಾ ಇದು ಮಾಡ್ತೀಯಾ. ನಾವು ಜಾಸ್ತಿ ಮಾಡಬಾರ್ದು. ಅವು ಆ ವಸ್ತುಗಳನ್ನು ಅದು ನಂದು, ಅದನ್ನು ನಾನೇ ಕೇರ್ ಮಾಡಬೇಕು ಅನ್ನೋದು ಅವ್ರಿಗೆ ಗೊತ್ತಾಗಬೇಕು. ಶೂ ಹಾಕ್ಕೊಡೋದಾಗಿರ್ಬೋದು, ನಾನೇ ಹಾಕ್ಕೊಡ್ತೀನಿ, ಬಟ್ಟೆ ಸೆಲೆಕ್ಟ್ ಮಾಡಿಕೊಡೋದು ಯಾವುದೂ ನಾವು ಮಾಡಬಾರ್ದು. ನಿಂಗೆ ಏನು ಬೇಕು ತಗೋ, ನಿಂಗೆ ಯಾವ್ದು ಬೇಕು ಮಾಡು ಅಂತ ಹೇಳಬೇಕು. ಸೊ that ಅವ್ರಿಗೆ ಆ ಇಂಡಿವಿಜುವಲಿಟಿ ಡೆವಲಪ್ ಆಗುತ್ತೆ, ಯಾರ ಮೇಲೂ ಡಿಪೆಂಡ್ ಆಗಲ್ಲ ಮಕ್ಕಳುಗಳು. ಹಾಗೆ ಎಲ್ಲದರಲ್ಲೂ ಕೂಡ ಅವ್ರ ಚಾಯ್ಸ್ ಕೇಳಬೇಕು. ಹೋಟೆಲ್ಗೆ ಹೋದಾಗಲೂ ಕೂಡ ಏನು ಬೇಕು ನಿನಗೆ ಅಂತ ಕೇಳಬೇಕು. ಮಕ್ಕಳಲ್ಲಿ ಏನೇನೋ ಆಸೆ ಇರುತ್ತೆ, ಅದು ಬೇಕು ಇದು ಬೇಕು, ಓಕೆ ನಾನು ಕೇಳ್ತೀನಿ, ಒಂದು ತೊಗೊಳ್ಳೋಣ, ಶೇರ್ ಮಾಡೋಣ ಅಂತ. ಅನ್ಹೆಲ್ದಿ ಆದರೆ ಓಕೆ ಎಲ್ಲರೂ ಒಂಚೂಚೂರು ಶೇರ್ ಮಾಡೋಣ, ಈ ಥರ ಮಾತಾಡಬೇಕು. ಅವರಿಗೆ ಸಡನ್ನಾಗಿ ಅವ್ರನ್ನ ಕಟ್ ಮಾಡಬಾರ್ದು, ಸ್ಟಾಪ್ ಅನ್ನಬಾರ್ದು. ಸ್ಟಾಪ್ ಜಾಗದಲ್ಲಿ ನಾವು ಪಾಸ್ ಕೊಟ್ಟು ಅರ್ಥ ಮಾಡಿಸ್ಬೇಕು. ಸೊ ಇವೆಲ್ಲ ತುಂಬ ಇಂಪಾರ್ಟೆಂಟು. ಇವತ್ತು ನಾವು ಮಕ್ಳಿಗೆ ಹಾಕೋ ಪ್ರತಿ ಬೀಜ ಮುಂದೆ ದೊಡ್ಡ ಮರ ಆಗುತ್ತೆ. ಓಕೆ, ಆ ಮರ ಬರೀ ನಮ್ಮ ಫ್ಯಾಮಿಲಿಗೆ ಮಾತ್ರ ಅಲ್ಲ, ಸಾವಿರಾರು ಜನ ಫ್ಯಾಮಿಲಿಗೆ ನೆರಳಾಗತ್ತೆ. ಆ ಥರದ ಮಕ್ಕಳುಗಳನ್ನು ಸೃಷ್ಟಿ ಮಾಡುವಂತಹ ಕೆಪಾಸಿಟಿ ಪೇರೆಂಟ್ಸ್ಗಿದೆ, ಟೀಚರ್ಸ್ಗಿದೆ. ನಾವೆಲ್ಲರೂ ಸೇರಿ ಅಂಥ ಭವಿಷ್ಯದ ಮಕ್ಕಳುಗಳನ್ನು ಕ್ರಿಯೇಟ್ ಮಾಡೋಣ. ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು, ಸರಿಯಾದ ಪ್ರಜೆಗಳನ್ನು ಕ್ರಿಯೇಟ್ ಮಾಡುವಂತಹ, ಸೃಷ್ಟಿ ಮಾಡುವಂತಹ ಒಂದು ಜವಾಬ್ದಾರಿ ನಮ್ಮೆಲ್ಲರದ್ದು ಆಗಿರುತ್ತೆ. ಏನೆಲ್ಲ ಅರ್ಥ ಆಯಿತು ಕಮೆಂಟ್ ಮಾಡಿ. Thank you.